ನರೇಂದ್ರ ಮೋದಿ ಅವರಿಗೆ ಎಚ್ ಡಿ ದೇವೇಗೌಡರಿಗೆ ಯಡಿಯೂರಪ್ಪನವ್ರಿಗೆ ಕುಮಾರಣ್ಣನವರಿಗೆ ನನ್ನೆಲ್ಲ ಆತ್ಮೀಯ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳೇ ಗಣ್ಯ ಮಾನ್ಯರು ಏನೊಂದು ಹದಿನೆಂಟನೆಯ ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ ನಮ್ಮ ಕೋಲಾರ್ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಿರುವಂತಹ ಈ ಸಂದರ್ಭದಲ್ಲಿ ಇವತ್ತು ತಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಜನಪ್ರಿಯ ನಾಯಕರು ಜನಮೆಚ್ಚಿದ ನಾಯಕ ರೈತ ಪರ ಹಗಲು ಇರುಳು ದುಡಿದಂತ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಣ್ಣನವರೇ ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತ ಲೋಕಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ ಅವರೇ ಮತ್ತು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಳುಬಾಗಿಲಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುಳನವರೇ ಹಾಗೂ ವೆಂಕಟೇಶ್ವರ ರೆಡ್ಡಿ ಅಣ್ಣವರೇ ಸಿಮೆಂಟ್ ಮಂಜು ಅವರೇ ಗೋವಿಂದರಾಜ್ ಅವರೇ ಎಲ್ಲ ನಮ್ಮ ವರ್ತೂರ್ ಪ್ರಕಾಶ್ ಅವರು ಮಂಜು ಅವರು ನಮ್ಮೆಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲಿದ್ದಾರೆ ಆತ್ಮೀಯನೇ ಈ ನಡೀತಿರುವಂತ ಲೋಕಸಭಾ ಚುನಾವಣೆ ದೇಶಕ್ಕಾಗಿ ಒಂದು ಚುನಾವಣೆ ನರೇಂದ್ರ ಮೋದಿಯವರ ಕೈಫಲಪಡಿಸಬೇಕು ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತ ಏಕೈಕ ಉದ್ದೇಶದಿಂದ ಇಲ್ಲಿ ಸೇರಿರುವಂತಹ ಸಮಸ್ತ ಮುಳುಬಾಲ್ಕಿಲನ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಭಾವನೆ ಆಗಿದೆ ಈ ದಿಕ್ಕಲ್ಲಿ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೈತ್ರಿಯನ್ನು ಮಾಡಿಕೊಂಡು ದೇಶಕ್ಕಾಗಿ ಮೋದಿಯನ್ನು ಬೇಕು ಅನ್ನುವಂಥ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿರೋರು ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಎಚ್ ಡಿ ದೇವೇಗೌಡರು ಬಹಳ ಸ್ಪಷ್ಟವಾಗಿ ಬಾರ್ ಬಾರಿ ಹೇಳ್ತಿದ್ದಾರೆ ಇಂಥ ವಿಶ್ವ ನಾಯಕ ದೇಶ ಎಂದೂ ಕಾಣದೊಬ್ಬ ನಾಯಕ ಬಡವರ ಪರವಾಗಿ ಮಹಿಳೆಯರ ಪರವಾಗಿ ಯುವಕರ ಪರವಾಗಿ ರೈತರ ಪರವಾಗಿ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಅಭಿವೃದ್ಧಿಗಾಗಿ ನಮ್ಮ ಭರವಸೆ ನಾಯಕನೇ ನರೇಂದ್ರ ಮೋದಿ ಹಾಗಾಗಿ ನರೇಂದ್ರ ಮೋದಿನ ಅಧಿಕಾರಕ್ಕೆ ತರಲಿಕ್ಕೆ ನಾವು ಹಗರಳು ಇರುಳು ದುಡಿದು ಅವ್ರ ಅಧಿಕಾರಕ್ಕೆ ತರ್ತೀವಿ ಅಂತ ಸಂಕಲ್ಪವನ್ನು ಒತ್ತಿ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ತೊಂಬತ್ತೆರಡು ವರ್ಷ ಆಗಿದ್ರು ಸಹ ಇವತ್ತೆಲ್ಲ ಸಭೆಗಳಲ್ಲೂ ಭಾಗವಹಿಸಿ ಮತಯಾಚನೆಯನ್ನು ಮಾಡ್ತಿದ್ದಾರೆ ಹೆಜ್ಜೆ ಮುಂದೆ ಹೋಗಿ ಇವತ್ತು ಯಾರ ಕಾಲಿಗೂ ನಾನು ಕಾಲಿ ಬಿದ್ದು ಸಹ ಬೆಂಬಲವನ್ನು ಕೇಳಿ ತಯಾರಿದ್ದೀನಿ ದೇಶಕ್ಕಾಗಿ ಮೋದಿ ಬೇಕು ಅಂತ ಅಪ್ರತಿಮ್ ಅಪ್ರತಿಮ ನಾಯಕ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ನಾಯಕತ್ವವನ್ನು ಕೊಡಲಿಕ್ಕೆ ಇನ್ನೊಬ್ಬನಿಂದ ಸಾಧ್ಯವಿಲ್ಲ ಅವರು ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ಮಾಡಿರೋರು ಇವತ್ತೆಲ್ಲ ತಾವೆಲ್ಲ ನೋಡಿದ್ದೀರ ಇವತ್ತು ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಬೇರೆ ಬೇರೆ ನಾಯಕರೆಲ್ಲ ಅವರು ಬೇರೆ ಬೇರೆ ವಿಚಾರಗಳನ್ನು ಹೇಳಿ ನನ್ನ ಸ್ಥಾನ ಒಟ್ಟು ಹೋಗುತ್ತೆ ನನ್ನ ಕುರ್ಚಿ ಕಳ್ಕೊಂಬಿಡ್ತೀನಿ ನಾವು ಅಧಿಕಾರ ಉಳಿಸ್ಕೋಬೇಕು ಅಂದರೆ ನಮ್ಮ ಮತ ಕೊಡಿ ಅಥವಾ ನಾನು ಮುಖ್ಯಮಂತ್ರಿ ಆಗ್ತೀನಿ ಅವ್ರು ಬದಲಾಯಿಸಿ ಅಂತ ಇನ್ನೊಬ್ರು ಕೇಳ್ತಾರೆ ಈ ರೀತಿ ಪ್ರತಿಯೊಬ್ಬರು ತಮ್ಮ ತನ್ನ ಅಧಿಕಾರವನ್ನು ಸ್ಥಾನವನ್ನು ಪಡಿಲಿಕ್ಕೆ ಅಥವಾ ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಮತವನ್ನು ಕೇಳ್ತಾ ಇದ್ದಾರೆ ಆದರೆ ಅವರು ಯಾರು ದೇಶದ ಅಭಿವೃದ್ಧಿಗಾಗಿ ದೇಶದ ಚುನಾವಣೆ ದೇಶ ಒಳ್ಳೇದಾಗಬೇಕು ಅಂದರೆ ಯಾರು ಆಯ್ಕೆ ಆಗಬೇಕು ಅನ್ನುವಂಥದ್ದು ಜನರ ಬಗ್ಗೆ ಜನರು ಮುಂದೆ ನಿಂತು ಸ್ಪಷ್ಟವಾದಂಥ ಒಂದು ಹೇಳಿಕೆಯನ್ನು ಕೊಡ್ತಿಲ್ಲ ಇವತ್ತು ಗ್ಯಾರಂಟಿಗಳ ಮೂಲಕ ಮಾತ್ರ ಜನರು ಎದುರಿಸ್ಕೊಂಡು ಇವತ್ತು ಗ್ಯಾರಂಟಿಯ ಚುನಾವಣೆ ಅಲ್ಲ ಇದು ಇದು ರಾಜ್ಯದ ಚುನಾವಣೆ ಅಲ್ಲ ಇಲ್ಲಿ ರಾಜ್ಯದ ಮಟ್ಟದಲ್ಲಿ ನಾವು ಕುಸ್ತಿ ಆಡೋಣ ವಿಧಾನಸಭೆ ಚುನಾವಣೆ ಹೊಂದಾಗ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಅವ್ರದ್ದು ಪೈಪೋಟಿ ಮಾಡೋಣ ಚುನಾವಣೆ ಎದುರಿಸೋಣ ಆದ್ರೆ ಈ ಚುನಾವಣೆ ಏನಿದೆ ಲೋಕಸಭಾ ಚುನಾವಣೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಪ್ರತಿಯೊಬ್ಬ ಕನ್ನಡಿಗನ ಆಸೆ ಈ ದಿಕ್ಕಲ್ಲಿ ಇವತ್ತು ತಮ್ಮೆಲ್ಲರ ಉತ್ಸಾಹ ನೋಡಿ ಏನೊಂದು ಉತ್ಸಾಹ ಏನೊಂದು ಮೆರಗಣ ನಿಮ್ಮೆಲ್ಲರ ಜೋಶ್ ನಿಮ್ಮೆಲ್ಲರ ಜೋಶ್ ನೋಡಿದಾಗ ನಿಜಕ್ಕೂ ನನಗೂ ಸಹ ಸಂಚಲನವನ್ನು ಓಡಿಸಿದೆ ನಮಗೂ ಶಕ್ತಿ ತುಂಬಿದೆ ನಿಮ್ಮೆಲ್ಲರ ಉತ್ಸಾಹವನ್ನು ನೋಡಿ ಆತ್ಮೀಯರೇ ಇವತ್ತು ಬಡವರ ಪರವಾಗಿ ಇವತ್ತು ಬಡವನ ಪರವಾಗಿ ಒಂದು ಮೂಲಭೂತ ಸೌಕರ್ಯ ಇಂದ ಹಿಡಿದು ಒಂದು ಶೌಚಾಲಯದಿಂದ ಹಿಡಿದು ರಸ್ತೆಯಿಂದ ಹಿಡಿದು ಒಂದು ಮನೆಯಿಂದ ಹಿಡಿದು ವಿದ್ಯುತ್ ಶಕ್ತಿ ಆಗಿರಲಿ ಗ್ಯಾಸ್ ಆಗಿರಲಿ ಪೌಷ್ಟಿಕಾಂಶ ಆಗಲಿ ರೇಷನ್ ಇವತ್ತು ಕೊಡ್ತಿರುವಂತಹ ರೇಷನ್ ಡಿಪೋನಲ್ಲಿ ಕೊಡ್ತಿರುವಂತಹ ರೇಷನ್ ಸಹ ನರೇಂದ್ರ ಮೋದಿ ಅವರು ಕೊಡ್ತಿರೋ ಒಂದು ರೇಷನ್ ಇವತ್ತು ಮನೆಗಳು ನಿರ್ಮಾಣ ಆಗ್ತಿರೋದೇ ಆಗಲಿ ಇಡೀ ದೇಶದಲ್ಲಿ ನಾಲ್ಕು ಕೋಟಿ ಮನೆ ನಿರ್ಮಾಣ ಆಗಿದೆ ಇವತ್ತು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಮೂಲಕ ಸಾಲಗಳನ್ನು ಅನುಕೂಲತೆ ಮಾಡಿಕೊಡೋದಾಗಲಿ ಆರೋಗ್ಯವನ್ನು ಕೊಡಲಿಕ್ಕಾಗಲಿ ಶಿಕ್ಷಣವನ್ನು ಕೊಡಲಿಕ್ಕಾಗಲಿ ಈ ರೀತಿ ಎಲ್ಲ ರೀತಿಯಾದಂಥ ಸೌಕರ್ಯವನ್ನು ಕೊಟ್ಟು ಶಾಶ್ವತವಾಗಿ ಪ್ರತಿನಿತ್ಯ ನಮ್ಮ ಬದುಕಿಗೆ ಆಶ್ರಯವಾಗಿ ಒಂದು ಆಶಾ ಬಂದಿರೋರೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಅವರು ಎರಡು ಅನುಮಾನನೇ ಇಲ್ಲ ಇವತ್ತು ಈ ಭಾಷೆಯಲ್ಲಿ ಸಿದ್ದರಾಮಯ್ಯನವರು ಯಾವ ಥರ ಮಾತಾಡೋದು ನೋಡಿದ್ದೀರಾ ಸಿದ್ದರಾಮಯ್ಯನವರ ಭಾಷೆ ಬರೀ ಭಾಗ್ಯದ ಬಗ್ಗೆ ಮಾತ್ರ ಮಾತಾಡ್ತಾರೆ ನನ್ನ ಆಡಳಿತ ಈ ರೀತಿ ಇದೆ ನಿಮ್ಮ ಬದುಕನ್ನು ಕಟ್ಕೊಳ್ಳಲಿಕ್ಕೆ ನಿಮ್ಮ ಜೀವನಾಂಶ ಪಡಿಲಿಕ್ಕೆ ನಾನು ಏನು ಸುಧಾರಣೆ ಮಾಡಿದ್ದೀನಿ ಯಾವ ರೀತಿ ವ್ಯವಸ್ಥೆಗೆ ಚಾಲನೆ ಮಾಡಿದ್ದೀನಿ ಎಷ್ಟು ಉದ್ಯೋಗ ನಿರ್ಮಾಣ ಮಾಡಿದ್ದೀನಿ ಎಷ್ಟು ಕೈಗಾರಿಕೆ ಮಾಡಿದ್ದೀನಿ ಎಷ್ಟು ರಾಷ್ಟ್ರೀಯ ದಾರಿಗಳನ್ನು ನಿರ್ಮಾಣ ಮಾಡಿದ್ದೀನಿ ಎಷ್ಟು ಕೈಗಾರಿಕೆ ವಲಯಗಳನ್ನು ಮಾಡಿದ್ದೀನಿ ಎಷ್ಟು ಅವಿಷ್ಕಾರ ತಂತ್ರಜ್ಞಾನಗಳನ್ನು ತಂದಿದ್ದೀವಿ ಇದು ಯಾವ ಮಾತುಗಳಿಲ್ಲ ಕೇವಲ ರಾಜಕೀಯ ಪ್ರೇರಿತವಾಗಿ ದ್ವೇಷದ ರಾಜಕಾರಣ ಜಾತಿ ಜಾತಿಗಳ ಮೇಲೆ ಎತ್ತು ಕಟ್ಟೋಂಥದ್ದು ಧರ್ಮ ಧರ್ಮಗಳನ್ನು ಎತ್ತು ಕಟ್ಟೋ ಅಂಥದ್ದು ಇಲ್ಲೆಲ್ಲೋ ಕಡೆ ತುಷ್ಟೀಕರಣದ ರಾಜಕಾರಣ ಓಲೈಕೆಯ ರಾಜಕಾರಣವನ್ನು ಮಾಡ್ತಿದ್ದಾರೆ ಇದೆಲ್ಲ ಒಂದ್ ಕಡೆ ನಾಡಿನಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿಗೆ ಅತೃಪ್ತಿಯನ್ನು ತಂದಿದೆ ಒಂದು ಇವರ ಓಲೈಕೆ ರಾಜಕಾರಣ ನಾವೆಲ್ಲ ಒಪ್ಪೊಂದು ಕಡೆ ಒಪ್ಪುವಂಥದ್ದು ಆಗ್ತಿಲ್ಲ ಹಾಗಾಗಿ ಆತ್ಮೀಯರೇ ಇವತ್ತೆಲ್ಲ ತಾವು ನಿಶ್ಚಯವನ್ನು ಮಾಡಿದ್ದೀರಾ ತಮ್ಮ ಉತ್ಸಾಹ ನೋಡಿದಾಗ ತಮ್ಮ ಜೋಶ್ ನೋಡಿದಾಗ ಬಹಳ ಸ್ಪಷ್ಟವಾಗಿ ಕಾಣುತ್ತೆ ಇಲ್ಲಿ ನಮ್ಮ ಎನ್ ಡಿ ಒಕ್ಕೂಟದ ಅಭ್ಯರ್ಥಿಯಾಗಿರೋ ಮಲ್ಲೇಶ್ ಬಾಬು ಅವರು ಮಲ್ಲೇಶ್ ಬಾಬು ಅವರು ಇವತ್ತು ಜನಪ್ರಿಯತೆಯನ್ನು ಪಡ್ಕೊಂಡು ಹೊತ್ತ ಮಹಿಳೆಯ ಗುರ್ತಿನಿಂದ ಅವರು ಸ್ಪರ್ಧೆಯನ್ನು ಮಾಡ್ತಿರೋದು ಕ್ರಮ ಸಂಖ್ಯೆ ಎರಡು ಮಲ್ಲೇಶ್ ಬಾಬು ಅವರ ತಂದೆಯೂ ಸಹ ಒಂದು ಐ ಎ ಎಸ್ ಅಧಿಕಾರಿಗಳಾಗಿ ಭಾಳ ಜನಪ್ರಿಯತೆಯನ್ನು ಪಡೆದು ಇಡೀ ನಾಡಿನಲ್ಲಿ ಹೆಸರನ್ನು ಪಡೆದಂಥ ಮಹಾನ್ ವ್ಯಕ್ತಿ ನನಗೆ ಮಲ್ಲೇಶ್ ಬಾಬು ಅವರ ತಂದೆಯೂ ಸಹ ಒಳ್ಳೆಯ ಹೆಸರನ್ನು ಪಡೆದಂಥವ್ರು ಅವರ ತಾಯಿಯವರು ಸಹ ಇಲ್ಲಿ ಜನಸೇವೆಯನ್ನು ಮಾಡಿದಂಥವ್ರು ಮಂಗಮ್ಮ ಸ್ವಾಮಿಯವರು ಇವರ ತಂದೆ ಮತ್ತು ತಾಯಿ ಈ ಭಾಗದಲ್ಲಿ ಭಾಳಷ್ಟು ಜನಪ್ರಿಯತೆಯನ್ನು ಪಡೆದಂಥವ್ರು ಮಲ್ಲೇಶ್ ಬಾಬು ಅವರು ನಿಜಕ್ಕೂ ಅವರ ನಡವಳಿಕೆಯನ್ನು ನೋಡಿದಾಗ ಅವರ ಸ್ನೇಹಜೀವಿಗಳು ನಮ್ಮಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಎಷ್ಟೊಂದು ಪ್ರೀತಿ ವಿಶ್ವಾಸಗಳನ್ನು ಪ್ರೀತಿ ತೋರುವಂಥದ್ದು ಅವ್ರ ನಡವಳಿಕೆ ನೋಡಿದಾಗ ನಿಜಕ್ಕೂ ನಮಗೆಲ್ಲರಿಗೂ ಸಂತೋಷ ತರುವಂಥದ್ದಿದೆ ನಮಗೆ ಸೂಕ್ತವಾಗಿರುವಂಥ ಒಂದು ಅಭ್ಯರ್ಥಿಯನ್ನು ಕೊಟ್ಟಿರುವಂಥವರು ನಮ್ಮ ಕುಮಾರಣ್ಣನವರು ಮಲ್ಲೇಶ್ ಬಾಬು ಅವರನ್ನ ಕೊಟ್ಟು ಈ ಭಾಗದಲ್ಲಿ ಇವತ್ತು ಕೋಲಾರ್ನಲ್ಲಿ ಈಗಾಗಲೇ ನಾನು ಎಲ್ಲರ ಜೊತೆ ಮಾತಾಡ್ತಿರ್ಬೇಕಾರೆ ಎಲ್ಲರ ಅಭಿಪ್ರಾಯ ಖಂಡಿತ ಮಲ್ಲೇಶ್ ಬಾಬು ಅವರು ಗೆದ್ದೇ ಗೆದ್ದೆ ಗೆದ್ದೇ ಗೆಲ್ತಾರೆ ಅನ್ನುವಂಥ ಭಾವನೆಯನ್ನ ಪ್ರತಿಯೊಬ್ಬರು ವ್ಯಕ್ತಪಡಿಸ್ತಿದ್ರು ಹಾಗಾಗಿ ನಮ್ಮೆಲ್ಲ ನಾಯಕರುಗಳು ಸಹ ಇವತ್ತು ವೇದಿಕೆ ಮೇಲೆ ಇರೋರು ಇವತ್ತು ಜೆ ಡಿ ಎಸ್ ಪಕ್ಷದವರಾಗ್ಲಿ ಬಿ ಜೆ ನಮ್ಮ ಅವರಾಗಲಿ ಅವರು ರವೀಣವರು ಇವತ್ತೆಲ್ಲರೂ ಮಾತಾಡ್ತಿರ್ಬೇಕಾರೆ ನಾವು ಒಗ್ಗಟ್ಟಿಂದ ಮಹೇಶ್ ಬಾಬು ಅವ್ರನ್ನ ಗೆದ್ದೇ ಗೆಲ್ಸ್ತೀವಿ ಸೇನೆ ಹೊತ್ತ ಮಹಿಳೆಗೆ ಕ್ರಮ ಸಂಖ್ಯೆ ಎರಡು ಮತವನ್ನು ಎಲ್ಲರ ಮತವನ್ನು ಮೂರು ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಮಲೇಶ್ ಬಾಬು ಅವರು ಗೆಲ್ತಾರೆ ಅಂತ ವಿಶ್ವಾಸದೊಂದಿಗೆ ಇವತ್ತು ನಾನು ಇವತ್ತಿನ ಈ ಸಭೆಗೆ ಬರ್ಮಾಡಿಕೊಂಡಂಥ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಅವರು ಆಡಿದಂಥ ಮಾತು ಏನು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕಿಂತ ಅತಿ ಹೆಚ್ಚಿನ ಮತ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟೇ ಕೊಡ್ತೀನಿ ಅಂತ ಸಂಕಲ್ಪವನ್ನು ಹೊತ್ತು ಇವತ್ತು ಮಾತನ್ನು ಕೊಟ್ಟಿದ್ದಾರೆ ಈ ರೀತಿ ಅವರ ಕಮಿಟ್ಮೆಂಟನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಇದೆಲ್ಲ ಒಂದು ಕಡೆ ಕೆಲವು ನಾಯಕರುಗಳು ಜಾತಿ ಹೆಸರಲ್ಲಿ ಹೇಳಿಕೆಗಳು ಕೊಡ್ತಿದ್ದಾರೆ ಜಾತಿ ನಿಂದನೆಯನ್ನು ಮಾಡುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ ಇವತ್ತು ಸಮೃದ್ಧಿ ಮಂಜುನಾಥ್ ಅವರು ನಾನು ಎಲ್ಲ ಜಾತಿ ಜನಾಂಗದವರ ಮತವನ್ನು ಪಡೆದು ನಾನು ಶಾಸಕನಾಗಿದ್ದೀನಿ ಅದೇ ರೀತಿ ಮಲ್ಲೇಶ್ ಬಾಬು ಅವರಿಗೆ ಎಲ್ಲ ಜಾತಿಯವರು ಇವತ್ತು ನಾವು ಆಯ್ಕೆಯನ್ನು ಮಾಡ್ತಿರೋದು ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡೋ ಮೂಲಕ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬರಬೇಕು ಮೋದಿ ಟೀಮ್ನಲ್ಲಿ ನಮ್ಮ ಪ್ರತಿನಿಧಿ ಇರಬೇಕು ಅಂದರೆ ಮಲ್ಲೇಶ್ ಬಾಬು ಅವರು ಗೆಲ್ಲಬೇಕು ಹಾಗಾಗಿ ಮಲ್ಲೇಶ್ ಬಾಬು ಅವರ ಕೈಬಲ ಪಡಿಸಬೇಕು ನರೇಂದ್ರ ಮೋದಿಯವರ ಕೈಬಲಪಡಿಸ್ಬೇಕು ಅಂದರೆ ಇವರಿಗೆ ಬೆಂಬಲವನ್ನು ಕೊಡಬೇಕು ಎಲ್ಲ ಜಾತಿಯವರು ಸೇರಿ ಇಡೀ ದೇಶ ಉದ್ದಾಗ್ಲದಲ್ಲಿ ಅಗಲದಲ್ಲಿ ನಾವು ಯಾರು ನರೇಂದ್ರ ಮೋದಿಯವ್ರ ಜಾತಿ ಕೇಳಲ್ಲ ಏನಾದ್ರು ಕೇಳ್ತೀವ ನರೇಂದ್ರ ಅವರು ಯಾವ ಜಾತಿ ಅಂತ ಆ ರೀತಿ ಜಾತಿ ಅಲ್ಲ ದೇಶಕ್ಕಾಗಿ ಇವತ್ತೆಲ್ಲರೂ ಒಗ್ಗಟ್ಟಿಂದ ಒಂದಾಗಿ ಇವತ್ತು ಭಾರತ್ ಮಾತೆಯನ್ನು ಸೇವೆ ಸಲ್ಲಿಸುವಂಥ ಹೆಮ್ಮೆ ಮಗ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಂತ ನಾನು ಶುಭವನ್ನು ಹಾರೈಸಿ ಮತ್ತೊಮ್ಮೆ ಇಲ್ಲಿ ನೆರೆದಂಥ ನನ್ನ ಸಮಸ್ತ ಗಣ್ಯಮಾನ್ಯರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಭಾರತ್ ಮಾತಾಕಿ